ಕೊಳ್ಳೇಗಾಲ ಮಲೆಮಹದೇಶ್ವರ ಬೆಟ್ಟ ಸಮಯದಲ್ಲಿ ನಿಂತಿರೋದು. ಇಲ್ಲ ಸಂಜನಾ ಬಸ್ ಇದೆ ನೋಡಿ, ಕೊಳ್ಳೇಗಾಲ ಮಲೆಮಹದೇಶ್ವರ ಬೆಟ್ಟ. ಅದು ಗುಂಡ್ಲುಪೇಟೆ ಡಿಪೋಯಿಂದ ಆಪರೇಟ್ ಮಾಡ್ತಾ ಇದ್ದಾರೆ KSRTC bus. ಇದು ಸ್ಪೆಷಲ್ ಬಸ್ಸಸ್ಸು ಮಲೆಮಹದೇಶ್ವರ ಬೆಟ್ಟಕ್ಕೆ ಬಿಟ್ಟಿದ್ದಾರೆ. ಕೊಳ್ಳೇಗಾಲ ಬಸ್ ಸ್ಟ್ಯಾಂಡಲ್ಲಿ ಫುಲ್ ರಶ್ಶು ಜನರು. ಏನಕ್ಕಪ್ಪ ಅಂತಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ. ಕೊಳ್ಳೇಗಾಲ ಟು ಮೈಸೂರು ನಂಜನಗೂಡು ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಇವಾಗ ಹೊರಡ್ತಾ ಇದೆ ನೋಡಿ ಅದು SMR bus, Kollegal to Mysuru, Kollegal to Male Mahadeshwara Betta. ಎಲ್ಲ ಆಲ್ಮೋಸ್ಟ್ ಸ್ಪೆಷಲ್ ಬಸ್ಸಸ್ ಬಿಟ್ಟಿದ್ದಾರೆ. ಜನರು ತುಂಬ ಜಾಸ್ತಿ ಇರೋದ್ರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ತುಂಬ ಸ್ಪೆಷಲ್ ಬಸ್ಸಸ್ ಬಿಟ್ಟಿದ್ದಾರೆ. ಬಸ್ಗಳು ಅದೇ ರೀತಿ ಇದ್ದಾವೆ. ಇನ್ನು ಕೊಳ್ಳೇಗಾಲ ಚಾಮರಾಜನಗರ, ಕೊಳ್ಳೇಗಾಲ ಡಿಪೋಯಿಂದ ಆಪರೇಟ್ ಮಾಡ್ತಿರೋದು. ಈಗ ಡಿಪೋಯಿಂದ ಬಂದಿದೆ ಗಾಡಿ. ಕೊಳ್ಳೇಗಾಲ ಮಲೆಮಹದೇಶ್ವರ ಬೆಟ್ಟ, ಮೈಸೂರು ಡಿವಿಷನ್, ಮೈಸೂರು ಡಿಪೋಯಿಂದ ಆಪರೇಟ್ ಮಾಡ್ತಿರೋದು. ಟಾಟಾ ನ್ಯೂ ಬಸ್ಸು. ಬಸ್ಸು ಲುಕ್ ಚೆನ್ನಾಗಿದೆ. ಟಾಟಾ ಹೊರಡ್ತಾ ಇದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಕೋಲಾರ ಬೆಂಗಳೂರು, ಇದು ಕೊಳ್ಳೇಗಾಲ ಮೈಸೂರು, ಕೊಳ್ಳೇಗಾಲ ಚಾಮರಾಜನಗರ, ಚಾಮರಾಜನಗರ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಕೋಲಾರದಿಂದ ಬಿಟ್ಟಿದ್ದಾರೆ ಗುರು ಕೊಳ್ಳೇಗಾಲ, ಕೊಳ್ಳೇಗಾಲ ಕೊಳ್ಳೇಗಾಲ ಮೈಸೂರು ಹೊರಡ್ತಾ ಇದೆ. ಟೈಮ್ ಬಂದು 9:36. ಸುಮ್ಮನೆ ಬಸ್ಸು ಬೆಂಗಳೂರಿಗೆ ಗುರು ಇದು. ಸರಿ, ಮಲೆ ಮಹದೇಶ್ವರ ಬೆಟ್ಟ ಅಲ್ಲ, ಬೆಂಗಳೂರಿಗೆ ಹೊರಡ್ತಾ ಇದೆ. ಬಸ್ ಸ್ಟ್ಯಾಂಡ್ ಕೋಲಾರ, ಬೆಂಗಳೂರು, ಕೊಳ್ಳೇಗಾಲ. ಕೋಲಾರದಿಂದ ಆಪ್ರೇಟ್ ಮಾಡ್ತಾಯಿದ್ದಾರೆ, ಕೊಳ್ಳೇಗಾಲಕ್ಕೆ ಬರ್ತಾಯಿದೆ. ಶಿವಮೊಗ್ಗದಿಂದ ಬರ್ತಾಯಿದೆ ಗುರು ಕೊಳ್ಳೇಗಾಲಕ್ಕೆ. ಶಿವಮೊಗ್ಗ, ಶಿಕಾರಿಪುರ, ಕೊಳ್ಳೇಗಾಲ ಮಲೆ ಮಹದೇಶ್ವರ ಬೆಟ್ಟ. ಆಮೇಲೆ ತುಮಕೂರು ಪಾವಗಡ, ಪಾವಗಡದಿಂದನೂ ಆಪ್ರೇಟ್ ಮಾಡ್ತಾಯಿದ್ದಾರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಮಲೆ ಮಹದೇಶ್ವರ ಬೆಟ್ಟ ತುಂಬ ಫೇಮಸ್ ಗುರು.